ವೀರ, ಈಗಲಾದರೂ ಯೋಚನೆ ಮಾಡಿದೆಯಾ ಈ ವೀರನಗೌಡ ಎಂತವನೆಂಬುದನ್ನು? ಕಣ್ಣಿಟ್ಟಿದ್ದಾನೆಂದ ಮೇಲೆ ಕರಿ ತೆಗೆದುಕೊಳ್ಳದೆ ಬಿಡಲಾರ ಈ ವೀರನಗೌಡ. ಅರ್ಜುನನ ಬಾಣಕ್ಕೆ ಜಯದ್ರಥನ ಉಂಡ ಹಾರಿ ಹೋದಂತೆ ಶ್ರೀಕೃಷ್ಣನ ಸುದರ್ಶನಕ್ಕೆ ಆ ಶಿಶುಪಾಲರ ರುಂಡ ಕತ್ತರಿಸಿ ಹೋದಂತೆ ವೀರ ಸಂಗೊಳ್ಳಿ ರಾಯಣ್ಣನ ಖಡ್ಗಕ್ಕೆ ಆ ಬ್ರಿಟಿಷ್ ಅಧಿಕಾರಿ ತ್ಯಾಕರಿಯ ರುಂಡ ಕತ್ತರಿಸಿ ಹೋದಂತೆ ವೀರ ಸಿಂಧೂರ ಲಕ್ಷ್ಮಣನ ಗಂಡು ಕೊಡಲಿಗೆ ಆ ಗೌಡರ ರುಂಡ ಕತ್ತರಿಸಿ ಹೋದಂತೆ ಇಂದು ಈ ವೀರನ ಗೌಡನ ಗುಂಡೇಟಿಗೆ ಎನ್ನೆದೆ ಗುಂಡಿಗೆ ಹರಿದು ಹೋಗುವುದು ಇನ್ನೊಂದರ ಕ್ಷಣದಲ್ಲಿ. ವೀರ, ಇನ್ನಾದರೂ ಯೋಚನೆ ಮಾಡು, ನಿನಗೆ ಪ್ರಾಣ ಭಿಕ್ಷೆ ಕೊಡುತ್ತೇನೆ. ಆ ಎಲ್ಲ ರೈತರ ಒಪ್ಪಿಗೆ ಕೊಡಿಸಿಬಿಡು, ನಂತರ ನನ್ನ ತಂಗಿಯ ಸಂಘ ಬಿಡು. ಎಂದು ಇವೆರಡು ಕೆಲಸ ಮಾಡು ಸಾಕು, ನಿನಗೆ ಪ್ರಾಣ ಭಿಕ್ಷೆ ಕೊಡುತ್ತೇನೆ.
ದೇವದಾನ ಏ ಗೌಡ, ನಿನ್ನಂತವರ ಗುಂಡೆ ಪ್ರಾಣ ಭಿಕ್ಷೆ ಬೇಡುವುದು ನನ್ನ ವಂಶದಲ್ಲೇ ಇಲ್ಲ.
ಇದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಕೊಟ್ಟ ವೀರರಾಯಣ್ಣನ ವಂಶದ ಕೊಡಿದು. ಅಷ್ಟೇ ಯಾಕೆ, ವೀರ ಭಾರತೀಯರ ರಕ್ತ ಇದು.
ಹೇ ಹೇ! ಲೇ ವೀರ, ಎಲ್ಲಂತೆ ಈಗ ಪೌರುಷದ ಮಾತನ್ನು ಹೇಳಿ ಹೇಳಿ ಅವರ ಗುಂಡೇಟಿಗೆ ಬಲಿಯಾಗಿ ಸತ್ತು ಹೋದರು ಆ ನಿನ್ನ ಮಾತಿನ ಮಲ್ಲರು.
ಮುಚ್ಚಲೇ ಬಾಯಿ! ನನ್ನಂತ ವೀರ ಪುರುಷರನ್ನು ಮಾತಿನ ಮಲ್ಲರೆಂದು ಬಿಂಬಿಸ್ತೀಯ ಹೇಳಿ? ನೀನೊಬ್ಬ ಈ ರೀತಿ ಬಗಳುವ ನೀನು ಭಾರತೀಯನಲ್ಲ, ಭಾರತೀಯ ಬ್ರಿಟಿಷ ನೀಚ. ಭಾರತ ರೈತರ ಮಣ್ಣಿನ ಗುಣ ನಿನ್ನಂತ ಹೇಡಿಗೇನು ಗೊತ್ತಲೇ? ಇದು ಒಂದು ಹಲಗಿ ಬೇರೆ ಜನಾಂಗದವರಾದ ಹನುಮ, ಭೀಮ, ರಾಮ, ಚಟಂಗ ಎಂಬ ವೀರರು ಬ್ರಿಟಿಷ್ ಗುಂಡು ಕೋಲು ಎಸೆದು ಬ್ರಿಟಿಷರೇದೆ ನಡಗಿಸಿ ಅವರನ್ನು ಒದ್ದು ಓಡಿಸಿದ್ದು ನಿನಗೇನು ಗೊತ್ತಿಲ್ಲವೇನೋ ಮೂರ್ಖ. ಇನ್ನು ನಾನು ಈ ಮಣ್ಣಿಗಾಗಿ ನಿಮ್ಮನ್ನೆಲ್ಲ ಒದ್ದು ಸಾಯಿಸಿ ಬಿಡ್ತೇನೆ, ನೆನಪಿರಲಿ.
ಏ ನನ್ನ ಕೈಯಿಂದಲೇ ಕಟ್ಟಿಸಿಕೊಂಡು ಎಲ್ಲೊಂದರ ಕ್ಷಣದಲ್ಲಿ ಸಾಯುವ ನೀನು ನನಗೆ ಅರಿತಲಂತೆಯೇ ಬರುವ. ಏ ಬಾಟಿಗ, ಅಂತವನು ಇವನನ್ನು ಹೊಡೆದು ಹೊಡೆದು ನರಳಿ ಸಾಯುವಂತ.
ಈ ಅಂಟಾರು ಬೇಕೆ ದಣಿ? ನನಗೀಗ ಅಪ್ಪಣೆ ಮಾಡ್ರಿ, ಇವನ ನೆತ್ತಿಯ ಸೀಳಿ ಬಿಡುತ್ತೇನೆ.
ಇವನು ಚೂ ಬಿಟ್ಟಾಗ ಬಗಳುವ ನಾಯಿ ನನ್ನಂತ ವೀರ ಪುರುಷರ ನಿನ್ನಂತವನಿಗೇನು ಗೊತ್ತು ನನ್ನಂತ ಕುರಿಗಾರನ ತಾಕತ್ತು? ಇದು ಸಿಕ್ಕಂತೆ ಕುರಿ ಹಾಲು ಕುಡಿದು ದಿನಕ್ಕೆ 100 ಗಡಿ ಕುಸ್ತಿ ಒಗೆದು ಬಲಟ್ಟ ದೇಹ ನಿರ್ಮಿಸಿಕೊಂಡ ಕೊಂಡನೇವರು. ನೀನು ಗಂಡಸನಾಗಿದ್ದೆ ಹಾ ನನ್ನ ಮೇಲೆ ಎತ್ತರ ನಿನ್ನ ಕತ್ತಿನ.
ಏ ವೀರ, ನನ್ನ ತಾಕತ್ತು ನಿನಗೊಂದು ಚೆನ್ನಾಗಿ ಗೊತ್ತಿಲ್ಲ. ನಾನು ಮಹಾ ಕ್ರೂರಿ.
ನೀನು ರೈತ ಮೈಬರಲ್ಲಿ ಹುಟ್ಟಿದ ಕ್ರೂರಿ. ನೀನು ಕ್ರೂರಿ ಅಲ್ಲ, ನೀನು ಮಹಾ ಮೋಸಗಾರ.
ನಿನ್ನಂತವನನ್ನು ಮೋಸಗಾರ ಸೋಮಲಿಂಗನಿಂದಲೇ ಸೆರೆ ಸಿಕ್ಕು ಲಕ್ಕಪ್ಪನಿಂದಲೇ ನೇಣುಗಂಬ ಏರಿ ವೀರ ಮರಣ ಹೊಂದಿದ ನನ್ನ ಸಂಗೊಳ್ಳಿ ರಾಯಣ್ಣ. ನಿನ್ನಂತ ಮೋಸಗಾರ ಸೋಮಲಿಂಗ ಸಿಕ್ಕು ಗುಂಡೇಟಿಗೆ ಸತ್ತು ಹೋದ ಆ ನನ್ನ ಸಿಂಧೂರು ಲಕ್ಷ್ಮಣ. ನಿನ್ನಂತ ಮೋಸಗಾರನಿಂದಲೇ ಮಲ್ಲಪ್ಪ ಶೆಟ್ಟಿನಿಂದ ಜೈಲಿನಲ್ಲಿ ಸತ್ತು ಹೋದಳು ಆ ನನ್ನ ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ. ಇಂದು ನನ್ನ ಮೋಸದಿಂದ ಕಟ್ಟಿಯಾಗಿ ಸಾಯಿಸಕ್ಕೆ ನಿಂತಿರಲ್ಲ ನಿನ್ನ ಗಂಡಸನು ಬಂಡು ನನ್ನ ಮಕ್ಕಳು, ನೀವಲ್ಲ ಹೇಡಿಗಳು. ಎತ್ತಿರೋ ಗಂಡಸಾಗಿ ನಿಮ್ಮ ಕತ್ತಿನ
ಲೇ ಮಾಂತ್ರಿಕ, ಸ್ವಲ್ಪ ತಡಲಿ, ಅವ್ರ ಗೌಡ್ರ ಕೆಲಸ ಗೌಡ್ರು ಮಾಡ್ತಾರ.
ಉತ್ತರ ಕೊಡುವುದೇನಿದೆ ಬೀರ? ನಾನು ಈ ಗೌಡನ
ಒಡೆಯೋಗೋ ಒಡಿ, ನಿಮಗೆ ತೃಪ್ತಿ ಆಗುವ ತನಕ ಒಡಿ. ಈ ಒಡೆತ್ತ ಕೆತ್ತರವನಲ್ಲ ಈ ಬೀರ. ಹಾಗೆ ಕೇಳಿ ಬಾಯಿ ಬಿಗಿದುಡಿದು ನಿಂತೇವೆ ಒತ್ತನಾಯ್ತಲ್ಲ. ಈಗ ನನ್ನ ಒಂದು ಸಲ ಬಿಚ್ಚಿ ನೋಡು. ಈ ಸರಪಳಿಯಿಂದ ಆಗ ಒಡೆದು ತೋರಿಸಿನಿ ಈ ಕೂರಿಗಾರನ ಒಡೆತ.
ನನಗೆ ಹೊರಿತಿನಂತೆಯೇ ಬೇಡ. ಈಗ ನಿನ್ನ ಸೈನ್ಯ ಬೇಡ, ಆ ಭೂಮಿನೂ ಬೇಡ. ನನಗೀಗ ನಿನ್ನ ಪ್ರಾಣ ಬೇಕು. ಸಹಿಸಿಕೋ ಮಗನೇ.
ಏ ಗೌಡ, ನಿಲ್ಲಿಸೋ ನಿನ್ನ ಹೇಳ್ತರವನ್ನು. ಮತ್ತೆ ಬಿದ್ದಿರ ಬಂದಕೋ ಮೇಲಕ್ಕೆ ಎತ್ತಿದರೆ ನಾನು ನಿನ್ನ ಪ್ರಾಣವ ತೆಗಿಬೇಕಾಗುತ್ತದೆ ಮಗನ, ಎಚ್ಚರ.
ಶಶಿಧರ, ನೀನು
ಹೌದು, ನಾನೇ ನಾನೇ ನಾನು. ಆಗಿನ ಶಶಿಧರಲ್ಲ, ಈಗಿನ ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿಧರ. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ ಬೇಗ ಆಜ್ಞೆಯನ್ನು ಮಾಡು. ಈ ನನ್ನ ಮಗನ ಕತೆ ನಾನು ಮುಗಿಸ್ತೇನೆ.
ಬೀರ, ಇಲ್ಲಿಯವರೆಗೂ ನಾ ಧರ್ಮವನ್ನೇ ನುಡಿಯುತ್ತಾ ಬಂದಿದ್ದೆ ನಿಜವಾಗಿದ್ದರೆ, ಆ ನಿನ್ನ ಪವಿತ್ರ ಹೆತ್ತ ತಾಯಿಯ ಎದೆ ಹಾಲಿನ ಶಕ್ತಿ ನಿನಗೆ ಆವರಿಸಿದರೆ, ಕುಲದೇವ ಬೀರೇಶ್ವರ ಮಾರುತೇಶ್ವರನ ಕೃಪಾಶೀರ್ವಾದ ನಿನ್ನ ಮೇಲಿದ್ದರೆ, ಆ ಗೌಡ ಕಟ್ಟಿದ ನಿನಗೆ ಕಬ್ಬಿಣದ ಸರಪಳಿ ಕೇವಲ ನಿನ್ನ ಹರಕು ಚಪ್ಪಲಿಗೆ ಸಮಾನ. ಬೇಗ ಹರಿದು ಬಾದನ್ನ.
ಅಮ್ಮ, ಅಣ್ಣ ಹೇಳೀಗ ಕಥಕದನೆ ಕುದಿತಿರುವ ನನ್ನ ಕೋಪಾಗ್ನಿಯಲ್ಲಿ ಈ ಗೌಡನನ್ನು ಇಸುಕಿ ಸಾಯಿಸಿ ಬಿಡಲೆ, ಇಲ್ಲ ಅನೇಕ ಬಡವರ ರಕ್ತ ಕುಡಿದು ಕೆಪ್ಪು ಗಟ್ಟಿಗಳ ಹೊಟ್ಟೆ ಹರಿದು ರಕ್ತ ಕುಡಿಯಲೆ, ಇಲ್ಲ ಅಂದು ನನ್ನ ಅತ್ತಿಗೆನ ಕೊಂದ ಇವನ ಎರಡು ಕೈಗಳನ್ನು ಕತ್ತರಿಸಲೆ. ಹೇಳಣ್ಣ ಹೇಳು, ಇಲ್ಲ ಇವನ ರುಂಡ ಚೆಂಡಾಡಿ ಆ ರುಂಡವನ್ನು ನಮ್ಮೂರ ಬಾಯಿಗೆ ಕತ್ತಿ ಬಿಡಲಿ. ಹೇಳಣ್ಣ ಹೇಳು, ಏನು ಮಾಡಲಿ ಈ ಕೊಲೆಗಾರನನ್ನ?
ಕೈಬಿಡು ಅವರನ್ನು, ಈಗ ಏನು ಮಾಡಬೇಡ. ನಿನಗೆ ಅನಾಥ ಅನಾಥ ಎಂದು ಚೀರಾಡಿ ಈ ಶಶಿಯಿಂದಲೇ ನಿನಗೆ ಚಿತ್ತೆ ಕೊಡಿಸಿದ ಈ ಗೌಡನ ಎದುರಿಗೇನೆ ಅನಾಥನಾದ ನೀನು ಅವಳ ತಂಗಿಯ ಕೊರಳಿಗೆ ತಾಳಿ, ಅರಿಶಿಣದ ತಾಳಿಯನ್ನು ಕಟ್ಟಿಬಿಡು. ತಗೋ, ಕೂಗಿ ಕರೆ ನಿನ್ನ ಲಕ್ಷ್ಮಿಯನ್ನು.
ಲಕ್ಷ್ಮಿ, ಏ ಲಕ್ಷ್ಮಿ, ಹೊರಗೆ ಬಾರೆ, ಈ ನಿನ್ನ ಕುರಿಗಾರ ಬಂದಿದ್ದಾನೆ ನಿನಗೆ ತಾಳಿ ಕಟ್ಟಲು.
ಒಳಗಡೆ ಕೀಲಿ ಹಾಕಿದ ಅವಳು ಎಲ್ಲಿಂದ ಹೊರಗಡೆ ಬರ್ತಾಳೋ ಬೀರ? ಅಂದು ವೀರ ಸಿಂಧೂರ ಲಕ್ಷ್ಮಣನು ಜೊತೆ ಜೈಲಿನಿಂದ ನರಿಶ ಬಿಡಿಸಿಕೊಳ್ಳಲು ಬಂದಾಗ ಜೈ ಬಜರಂಗ ಬಲಿ ಎಂದು ತನ್ನ ಕೊಡಲಿಂದ ಹೇಗೆ ಆ ಜೈಲಿನ ಕೀಲಿಯನ್ನು ಕಡಿದನು, ಹಾಗೆ ನೀನು ಕೂಡ ನಿನ್ನ ಕೊಡಲಿಯಿಂದ ಆ ಬಾಗಿಲನ್ನು ಕಳೆದು ಅವಳನ್ನು ಹೊರ ತಂದು ಕಟ್ಟು ಅವಳ ಕೊರಳಿಗೆ ಈ ಅನಾಥ ಕಟ್ಟಿದ ಅರಿಶಿಣದ ತಾಳಿಯನ್ನು.
ಹೌದಣ್ಣ ಹೌದು, ಜೈ ಬಜರಂಗ್ ಬಲಿ. ಲಕ್ಷ್ಮಿ, ಇವ ಗೌಡ ಈಗ ನೋಡಿಲ್ಲಿ ಈ ಅನಾಥ ಕಟ್ಟುವ ಅರಿಶಿನ ತಾಳಿಯನ್ನು.
ಗಂಟ ಸರಿ.
ಮಾಂತ್ರಿಕ, ಇವರು ಮಾಡುವುದನ್ನು ಏಕೆ ನೋಡುತ್ತಾ ನಿಂತಿರುವೆ? ಎತ್ತಿ ಬೀಸೋ ನಿನ್ನ ವರದ ಕತ್ತಿನ.
ಕ್ಷಮಿಸಿ ಗೌಡ್ರಿ, ಈ ಧರ್ಮರಾಜನ ಒಂದೊಂದು ನುಡಿ ಬೆಂಕಿ ಕಿಡಿಯಾಗಿ ಹೊರಬರುತ್ತಿರುವಾಗ ಯಾಕೋ ನನ್ನ ಕೈಗಳು ಮೇಲಕ್ಕೆ ಬರುತ್ತಿಲ್ಲ.
ಕರ್ಮ ಮಾಡಿದ ಕೈಗೆ ಹೊಡಿತಲೇ ಲಕ್ವ ನಿಮಗ.
ಸೀತಾಪತಿ, ನೀವೆಲ್ಲ ಸೇರಿ ನನಗೆ ಮೋಸ ಮಾಡುತ್ತಿರುವಿರಾ?
ಮುಚ್ಚೋ ಬಾಯ್ನ. ಇಲ್ಲಿಯವರೆಗೂ ಮೋಸದ ರಾಜಕಾರಣ ಮಾಡಿ ಅನೇಕ ಬಡವರ ರಕ್ತ ಹೀರಿ ಅನೇಕ ಬಡ ರೈತರ ಆಸ್ತಿಯನ್ನು ನಿನ್ನ ಫ್ಯಾಕ್ಟರಿ ಹಾಗೂ ನಿಲ್ದಾಣದ ಲಾಲಸೆಗಾಗಿ ಕಬಳಿಸಿದ ಮೋಸಗಾರ ನೀನು. ಮನೋಹರನ ಸೂಳೆಯನ್ನು ಅವನ ತಂಗಿಯೆಂದು ನನ್ನ ತಮ್ಮನಿಗೆ ಮದುವೆ ಮಾಡಿ ಅವನಿಂದಲೇ ನಮ್ಮೆಲ್ಲರನ್ನು ಹಗಲಿಸಿದ ಮಹಾಪಾಪಿ ನೀನು. ರಾಮ ಸೀತೆಯರಂತೆ ಸಂಸಾರ ಹೊಂದುತ್ತಿರುವ ಇವರ ಬಾಳಿಗೂ ತಾಳಿ ಕಟ್ಟಿಸದೆ ಅವರ ಬಾಳಿಗೆ ಬೆಂಕಿ ಇಡಿಸಿದ ಮಹಾ ಕಟುಕ ನೀನು. ಇವುಗಳೆಲ್ಲವನ್ನು ಗುರಿಯಾಗಿಸಿಕೊಂಡು ಸತ್ಯ ಶಿರೋಮಣಿಯಾದ ನನ್ನ ಹೆಂಡತಿಯನ್ನು ಕೊಲೆ ಮಾಡಿ ಆ ಕೊಲೆ ಕೇಸನ್ನು ನನ್ನ ಮೇಲೆ ಹೊರಿಸಿ ಈ ನನ್ನ ತಮ್ಮನ ಕೈಯಿಂದಲೇ ನನ್ನನ್ನು ಜೈಲಿಗೆ ಕಳಿಸಿದ ಮಹಾ ಕೊಲೆಗಾರ ನೀನು. ನೀಚ.
ಅಣ್ಣ, ಅಣ್ಣ, ವೀರಣ್ಣನಿಗೆ ಕೊಟ್ಟಂಗೆ ನನಗೂ ಒಂದು ಆಜ್ಞೆಯನ್ನು ಕೊಡಣ್ಣ. ಈ ನನ್ನ ಮಗನ ಕತೆ ನಾನು ಮುಗಿಸ್ತೇನೆ. ಈ ಪವಿತ್ರ ಉದ್ಯೋಗಕ್ಕೆ ಚ್ಯುತಿ ತಂದುಕೊಂಡೆ. ಧರ್ಮಾಧಿಕಾರಿಯಾದ ನಿನ್ನ ಕಣ್ಣಲ್ಲಿ ರಕ್ತ ನೀರು ಹರಿಸಿದೆ. ಆ ಸೇಡು ತೀರಬೇಕಾದರೆ ನನ್ನ ಹತ್ತಿಗೆನ ಕೊಂದು ಬೆಂಕಿಯ ಕಿಡಿಯಾಗಿ ಅವನ ಗುಂಡೇಟಿಗೆ ಹೊಡಿಬೇಕಾದರೆ ನಮ್ಮ ಈ ಪವಿತ್ರ ಉದ್ಯೋಗಕ್ಕೆ ಪಿಸ್ತೂಲಿನಿಂದಲೇ ಹೊಡಿತೀನಣ್ಣ. ನಿನ್ನ ಮನಸ್ಸಿನಲ್ಲಿ ಏನಿದೆ ಬೇಗವನ್ನು ಆಜ್ಞೆಯನ್ನು ಮಾಡು. ಈ ನನ್ನ ಮಗನ ಕತೆ ನಾನು ಮುಗಿಸ್ತೀನಣ್ಣ.
ತಡೆ ಶಶಿಧರ, ನೀನು ಇವನನ್ನು ಕೊಲ್ಲುವುದೇಕೆ? ಆ ಕಾಲವೇ ಇವನನ್ನು ಕೊಲ್ಲುತ್ತಿದೆ. ನಿಜವಾಗಿಯೂ ಎಲ್ಲ ಮನುಷ್ಯ ನಿಜವಾಗಿಯೂ ಇವನು ಮನುಷ್ಯತ್ವದ ದಾರಿಗೆ ಬಂದಿದನೆಂದು ಅವನಾತ್ಮಕ್ಕೆ ಒತ್ತಿ ಹೇಳಿದರೆ ಸಾಕು, ಎಲ್ಲ ಸತ್ಯವನ್ನು ತಾನೇ ಒಪ್ಪಿಕೊಳ್ಳುತ್ತಾನೆ.
ಇವುಗಳನ್ನೆಲ್ಲ ನೀವು ಹೇಳಲು ನಿಮ್ಮಲ್ಲಿ ಸಾಕ್ಷಿ ಏನಿದೆ?
ನನ್ನಲ್ಲಿದೆ ಎಲ್ಲ ಆಧಾರ ಸಾಕ್ಷಿಗಳು. ಆ ಧರ್ಮರಾಜರ ನುಡಿಯಂತೆ ನೀನು ಸತ್ಯವನ್ನೇ ನುಡಿಯಬೇಕಾಗಿತ್ತು. ಆದರೆ ಅಜ್ಞಾನವೇ ತುಂಬಿದ ನಿನ್ನಲ್ಲಿ ಜ್ಞಾನದ ಕಡೆ ಬಂದಿಲ್ಲ. ಆ ಕೇಳು ಈ ಹೊರಬಂದ ಸತ್ಯವನ್ನು ಈ ನಿಮ್ಮ ಮಾಂತ್ರಿಕನ ಬಾಯಿಂದ.
ಮಾಂತ್ರಿಕ,
ನಿನ್ನಂತಹ ಧನ ಪಿಶಾಚಿಯ ಬೆನ್ನು ಹತ್ತಿ ನಾನು ಕೆಟ್ಟೋದೆ. ತೂ ಪಾಪಿ.
ನಿಮ್ಮ ಕೆಟ್ಟಣೆ ಬರುವನ್ನು ಸ್ವತಃ ನಾನೇ ರಾಮಸಾಬಿರಿ ನಾನೇ ಬರೆಸಿದನು. ಇದೆಲ್ಲ.
ಇಷ್ಟಾದರೂ ಇನ್ನು ಈ ಭೂಮಿ ಮೇಲೆ ಜೀವದಿಂದ ಇರಬೇಕಂತ ಮಾಡಿ ಎನ್ನುವ ಸವಕಾರ ನೀನು. ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಧರ್ಮಕ್ಕೆ ಜಯ ಸಿಗಬೇಕಾದರೆ ಶ್ರೀಕೃಷ್ಣ ಏನು ಮಾಡಿದನು ಗೊತ್ತೇ? ಧರ್ಮ ರಕ್ಷತಿ ರಕ್ಷಿತ ಎಂದು ಕೂಗಿದನು. ಆ ಕೂಗಿಗೆ ಭೀಷ್ಮ ದ್ರೋಣರ ಎದೆ ನಡುಗಿತು. ಆಗ ಕೃಷ್ಣನ ನುಡಿಗೆ ಮಹಾಶೂರ ಭೀಷ್ಮಾಚಾರ್ಯರು ಅರ್ಜುನ ಬಾಣಕ್ಕೆ ತುತ್ತಾಗಿ ಸತ್ತರು. ದ್ರೋಣಾಚಾರ್ಯ ದ್ರುಪದರುಂದನ ಮಗನ ಖಡ್ಗಕ್ಕೆ ಬಲಿಯಾದನು. ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿ. ಈಗಲಾದರೂ ಧರ್ಮವನ್ನು ಅರ್ಥ ಮಾಡಿಕೊಂಡು ಧರ್ಮಕ್ಕೆ ಜಯಘೋಷ ಕೂಗುಯೋ, ಇಲ್ಲ ಈ ನನ್ನ ತಮ್ಮಂದಿರ ಕೈಯಿಂದ ಸಾಯಿಯೋ.
ಧರ್ಮರಾಜ, ನಿನ್ನಲ್ಲಿ ಆವರಿಸಿದ ಧರ್ಮದ ನುಡಿಗಳು ನನಗೆ ಏನೆಂಬುದು ಅರ್ಥವಾಗಿತ್ತು. ನಿನ್ನ ಒಂದೊಂದು ಧರ್ಮದ ನುಡಿಗಳು ನನಗೆ ಬೆಂಕಿಯ ಕಿಡಿಗಳಾಗಿ ನನ್ನ ಜ್ಞಾನವನ್ನೇ ಬದಲಾಯಿಸಿದವು. ಧರ್ಮರಾಜ, ಅಂದು ನಿನ್ನನ್ನು ಜೈಲಿಗೆ ಕಳಿಸಿದ್ದು ನಾನೇ. ಅಂದು ಆ ನಿನ್ನ ಶಶಿಧರನ ನಿನ್ನ ತಮ್ಮನಿಂದ ಆ ಬೀರನನ್ನು ಜೈಲಿಗೆ ಕಳಿಸಿದ್ದು ನಾನೇ ಧರ್ಮರಾಜ, ನಾನೇ. ಅಂದು ಆ ನಿನ್ನ ಹೆಂಡತಿ ಮಂಗಳಳನ್ನು ಕೊಲೆ ಮಾಡಿ ಆ ಕೊಲೆಯ ಅಪವಾದವನ್ನು ನಿನ್ನ ಮೇಲೇರಿ ನಿನ್ನನ್ನು ಜೈಲಿಗೆ ಕಳಿಸಿದ್ದು ನಾನೇ ಧರ್ಮರಾಜ, ನಾನೇ. ಅಂದು ಆ ನಿಮ್ಮ ಮನೆ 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 ಹಳೆ ಮನೆ ಮನೆಗೆ ಬೆಂಕಿ ಹಚ್ಚಿ ಅದನ್ನು ಹಾಳು ಮಾಡಿದ್ದು ನಾನೇ ಧರ್ಮರಾಜ, ನಾನೇ. ಇಂದು ಈ ನನ್ನಂತ ಪಾಪಿ ಭೂಮಿ ಮೇಲೆ ಇರಬಾರದು ಧರ್ಮರಾಜ. ಈಗ ನಾನು ಸೋತು ಬಿಟ್ಟೆ, ನೀನು ಗೆದ್ದು ಬಿಟ್ಟೆ. ಇಂದು ಈ ನನ್ನಂತ ಪಾಪಿಯ ರುಂಡವನ್ನು ಈ ನಿನ್ನ ಶೂರ ಧೀರ ತಮ್ಮಂದಿರಿಂದ ಕತ್ತರಿಸುವ ಹಾಕು ಧರ್ಮರಾಜ, ಕತ್ತರಿಸುವ ಹಾಕು. ನಿನ್ನ
ಎದ್ದೇಳಿ ಗೌಡ್ರೆ, ನೀವು ಮಾಡಿದ ಪಾಪಕ್ಕಾಗಿ ಪ್ರಾಯಶ್ಚಿತ್ತ ಕೊಡಲು ನನಗ ಸರ್ಕಾರ CID ಆಗಿ ಕಳಿಸಿಕೊಟ್ಟಿದೆ. ನೀವು ಮಾಡಿದ ಕೊಲೆ, ಸುಲಿಗೆ, ಸ್ತ್ರೀ ಅಪಹರಣಗಳು ಒಂದೊಂದಾಗಿ ನಾನು ನಮ್ಮ ಸರ್ಕಾರಕ್ಕೆ ಒಪ್ಪಿಸಿದ್ದೇನೆ. PC, arrest ಮಾಡಿ ಇವರನ್ನು
ಎಸ್ ಸರ್.
ಕೋರ್ಟಿಗೆ ತೆಗೆದುಕೊಂಡು ನಡೆಯಿರಿ.
ಆಯ್ತು ಸರ್.
ಸಂತೋಷದಿಂದ ಬರುವೆ ಧರ್ಮರಾಜ, ಸಂತೋಷದಿಂದ ಬರುವೆ.
ವೀರ, ಲಕ್ಷ್ಮಿ, ಶಶಿಧರ, ಧರ್ಮಕ್ಕೆ ಜಯ ಬಂದಂತಾಗಿದೆ. ಈ ನನ್ನ ಧರ್ಮದ ಹೋರಾಟದಲ್ಲಿ ಆ ದೇವರು ಕೂಡ ಪಾಲಾಗಿ ನನ್ನ ಧರ್ಮಕ್ಕೆ ಜಯ ಕೊಡಿಸಿದ್ದಾನೆ. ಆ ಖುಷಿಯಲ್ಲಿ ಎಲ್ಲರೂ ಮನೆಗೆ ಹೋಗೋಣ.
ಅಣ್ಣ, ನೀನು ನಿಜವಾದ ಧರ್ಮಣ್ಣ, ಧರ್ಮಕ್ಕೆ ಜಯ ಸಿಕ್ಕಿತು.
ಈ ನಮ್ಮ ಬಾಳಿಯ ಬೆಳಕಿಗೆ ಬೆಳಕಿನ ಕಿರಣಗಳು ನಕ್ಷತ್ರವನ್ನು ಆಡುತ್ತಿದೆ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಲಕ್ಷ್ಮಣನನ್ನು ನೀಡಿದ ಗುಣವಂತನು ನೀನೇ ತಮ್ಮನು.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿದ ಗುಣವಂತನು ನಲ್ಲಿ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವರು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವರು. ಕಾಯರ ತವ ಸಾಧಿಸಲು ಜೊತೆಗೆ ದುಡಿಯುವರು, ಜೊತೆಗೆ ದುಡಿಯುವರು. ಪ್ರೀತಿಯೆಂಬ ದೈವವೇ ನಮಗಾಧಾರ, ಆ ದೈವ ಕಂಡ ವರವೇನ ತಾವೇ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವನೇ ಬಾಗಿನ ಅಡಿಗೆಯ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗುವೆ. ಕೂಡಬೇಕು ಇರಬೇಕು, ನನಗಂದರೆ ಹೀಗಿರಬೇಕು, ನನಗಂದರೆ ಹೀಗಿರಬೇಕು, ನನಗಂದರೆ ಹೀಗಿರಬೇಕು, ನನಗಂದರೆ ಹೀಗಿರಬೇಕು, ಇರಬೇಕು ಇರಬೇಕು, ನನಗಂದರೆ ಹೀಗಿರಬೇಕು, ನನಗಂದರೆ ಹೀಗಿರಬೇಕು, ನನಗಂದರೆ ಹೀಗಿರಬೇಕು, ನನಗಂದರೆ ಹೀಗಿರಬೇಕು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಗಲೇಬೇಕು ಸ್ವರ್ಗದ ನಂಬಿ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಗಲೇಬೇಕು ಸ್ವರ್ಗದ ನಂಬಿ ಸಂಸಾರ. ನಮ್ಮೊಳಗೆ ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಜನ್ಮವೇನು ಕೋಟಿ ಬಂದರು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಗಲೇಬೇಕು ಸ್ವರ್ಗದ ನಂಬಿ ಸಂಸಾರ, ಸ್ವರ್ಗದ ನಂಬಿ ಸಂಸಾರ. ನಮ್ಮ ಮನೆಯಲ್ಲಿ ಸುಖವೂ ಇರುವುದು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಬೆಳಗಲು ಸಾಧ್ಯವೇ.
ನಮ್ಮ ಮನೆಯಲ್ಲಿ ದಿನವೂ ನಿನಗೆ ಸಂಗೀತವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಳು ಸಾಕುವೆ, ಹೆಜ್ಜೆ ನಿಲಾಸದಿ ದೂಡಿ ದೂಡಿ ಪ್ರೀತಿಯ ಪರಮಾನ ಪ್ರೀತಿಗೆ ಗಗನಾನ, ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೋಡಿನಲ್ಲಿ ಕೈತುತ್ತಿನ ಊಟವೇ, ಆಸೆಗೊಂದು ಬಿಟ್ಟು ಒತ್ತಾಸೆಗೊಂದು ಬಿಟ್ಟು ಒಂದು ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರಾಜಕುಮಾರ. ಒಂದು ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರಾಜಕುಮಾರ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋಲು ಕರೆಯಲಾಗದು.
ನಮ್ಮೆಲ್ಲರನ್ನು ಗುಡಿಸಿದ ಆ ಭಗವಂತ ಪ್ರಾರ್ಥಿಸೋಣ.
ಈ ಒಂದು ನಾಟಕದಲ್ಲಿ ಅದ್ಭುತವಾಗಿ.
ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಪಂಚಾಕ್ಷರೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಪುಟ್ಟರಾಜೇಶ್ವರ ಮಹಾರಾಜ್ ಕಿ, ಶ್ರೀ ಯಡಿಯೂರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ, ಶ್ರೀ ದುಗ್ಗಮ್ಮ ದೇವಿ ಮಹಾರಾಜ್ ಕಿ. ಒಂದೇ ಒಂದೇ ಏನೇ ಬರಲಿ ಏನೇ ಬರಲಿ, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ, ಜೈ ಜೈ.